37 ಕೋಟಿಯ ಸರದಾರ, ನಮ್ಮ ನಿಮ್ಮ ನೆಚ್ಚಿನ ಗಿಲ್ಲಿ ನಟ. ಹಿಂದೆ ಕೇಳಿಲ್ಲ, ಮುಂದೆ ಕೇಳೋದೂ ಇಲ್ಲ. ಇದು ಒಂದು ಇತಿಹಾಸ ಆಗಿದೆ, ಮುಂದೆ ಆಗುತ್ತೆ ಸಹ. ಮುಂದಿನ ಸೀಸನ್ಗಳಲ್ಲಿ ಯಾರೇ ಬಂದರೂ ಸಹ ಇಷ್ಟು ಓಟ್ಗಳು ಯಾರಿಗೂ ಬೀಳೋದಿಲ್ಲ ಅಂತ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ಹೌದು, ನನಗೆ ಅನಿಸಿರೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ನಿಮಗೂ ಹಾಗೆ ಅನ್ನಿಸ್ತಿದೆ ಅಲ್ವಾ? ನಾನು ಹೇಳ್ತಾ ಇರೋದು ಸರಿಯೇ ಇದೆ, ಇದನ್ನಂತೂ ನೀವು ಬರೆದಿಟ್ಕೊಂಬಿಡಿ. ನಮ್ಮ ಗಿಲ್ಲಿ ಹವಾ ಯಾವ ಗಲ್ಲಿ ಗಲ್ಲಿನೂ ಬಿಟ್ಟಿಲ್ಲ, ಎಲ್ಲ ಕಡೆ ದಟ್ಟವಾಗಿ ಹರಡ್ಕೊಂಡ್ಬಿಟ್ಟಿದೆ. ಇವನ ಜಾತಿಯಂತೂ ಯಾರೂ ನೋಡಿಲ್ಲ. ಯಾವುದೇ ಮುಸ್ಲಿಂ ಬಾಂಧವರು, ಹಿಂದೂ ಬಾಂಧವರು, ಹಾಗೆ ಕ್ರಿಶ್ಚಿಯನ್ಸ್ ಬಾಂಧವರು ಸಹ ಎಲ್ಲರೂ ಸೇರಿ ವೋಟ್ ಹಾಕಿದ್ದಾರೆ ಅನ್ನಿಸ್ತಾ ಇದೆ ನಮ್ಮ ಗಿಲ್ಲಿಗೆ. ಇವನನ್ನು TRP king ಅಂತಾನೆ ಹೇಳಬಹುದು. ಬಿಗ್ ಬಾಸ್ 11ವರೆಗೆ ಒಂದು ಲೆಕ್ಕ ಆದರೆ ಬಿಗ್ ಬಾಸ್ 12 ಬೇರೆಯೇ ಲೆಕ್ಕ ಆಗಿಬಿಟ್ಟಿದೆ. 37+ ಕೋಟಿ ಓಟ್ಗಳು ಅಂದರೆ ಸುಮ್ಮನೆನಾ? ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಯಾವುದಾದ್ರೂ ಒಂದು ಗುಂಪು ಮಾತಾಡೋ ಟೈಮ್ನಲ್ಲಿ ಅವರು ಇದನ್ನೇ ಮಾತಾಡ್ತಾ ಇದ್ದಾರೆ, ಇವ್ರ ಮನಸ್ಸಿನಲ್ಲಿ ಇದೇ ಇದೆ, ಅವ್ರ ಮನಸ್ಸಿನಲ್ಲಿ ಇದೇ ಇದೆ, ಇವರು ಹೀಗೆ ನಡ್ಕೊಳ್ತಾ ಇದ್ದಾರೆ ಅಂತ ಎಲ್ಲವನ್ನ ಅನಲೈಸ್ ಮಾಡಿ ಸರಿಯಾಗಿ ಹೇಳ್ತಾ ಇದ್ದ ನಮ್ಮ ಗಿಲ್ಲಿ. ಆದರೆ ಸುದೀಪ್ ಕೇಳಿದ ತಕ್ಷಣ ಒಂದು 8-10 ಕೋಟಿ ಅಂತ ಅನಲೈಸ್ ತಪ್ಪಾಗಿ ಮಾಡಿಬಿಟ್ಟ. ನಂತರ ಸುದೀಪ್ 37 ಕೋಟಿ ಪ್ಲಸ್ ಅಂತ ಹೇಳಿದಾಗ ಎಲ್ಲರ ಬಾಯಿ ಮೇಲೆ ಬೆರಳಿತ್ತು. ಇದು ನಿನ್ನೆ ರಾತ್ರಿ ಬಂದಿರೋ ಓಟ್ಗಳು. ಇವತ್ತು ಮತ್ತು ನಾಳೆ ಬೆಳಗ್ಗೆ 10 ಗಂಟೆವರೆಗೂ ಟೈಮ್ ಇದೆ. ಇನ್ನು ಎಷ್ಟು ಓಟ್ಗಳು ಬಂದು ಬೀಳಬಾರ್ದು ಹೇಳಿ? ಒಂದು 50 ಕೋಟಿ ದಾಟಬಹುದು ಅಂತ ಅನ್ನಿಸ್ತಾ ಇದೆ. ಇಷ್ಟೆಲ್ಲ ಓಟ್ಗಳು ಬಂದಿರೋದು ಗಿಲ್ಲಿಗೆ ಅಂತ ಮಾತ್ರ ಎಲ್ಲರಿಗೂ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಆದರೆ ಟಾಪ್ 2 ಅಲ್ಲಿ ರಕ್ಷಿತಾ ಬರ್ತಾಳೋ ಅಥವಾ ಅಶ್ವಿನಿ ಬರ್ತಾಳೋ ಒಂದು ಡೌಟ್ ಇದೆ ಅಂತ ಅನ್ನಿಸ್ತಾ ಇದೆ. ಅಶ್ವಿನಿ ಬರೋದಕ್ಕಂತೂ ಆಗೋದಿಲ್ಲ, ಏನಾದರೂ ಗೋಲ್ಮಾಲ್ ಆದರೆ ಮಾತ್ರ ಅಶ್ವಿನಿ ಬರೋದಕ್ಕೆ ಸಾಧ್ಯ. ಓಟಿನ ಪ್ರಕಾರ ಹೋದರೆ ನಮ್ಮ ರಕ್ಷಿತಾನೇ ಬರೋದು ಟಾಪ್ 2 ಅಲ್ಲಿ. ನಿಮಗೂ ಸಹ ರಕ್ಷಿತಾನೇ ಬರಬೇಕಲ್ವಾ? ಹಾಗಾದರೆ ಇನ್ನೇನಕ್ಕೆ ತಡ ಮಾಡ್ತಾ ಇದ್ದೀರಾ? ರಕ್ಷಿತಂಗೆ ವೋಟ್ ಮಾಡಿ, ವೋಟ್ ಮಾಡಿ, ವೋಟ್ ಮಾಡಿ. ಟಾಪ್ 1ನಲ್ಲಿ ಗಿಲ್ಲಿ ಇದ್ದಾಗ ಟಾಪ್ 2 ಅಲ್ಲಿ ರಕ್ಷಿತಾನೇ ಇರಬೇಕಲ್ವಾ? ಏಕೆಂದರೆ ಇವರಿಬ್ಬರು ಮನಸ್ಸು ಹೇಗಿದೆ ಅಂತ ಎಲ್ಲರೂ ನಾವು ನೋಡ್ತಾನೆ ಬಂದಿದ್ದೀವಿ. ಅಶ್ವಿನಿ ಟಾಪ್ 2 ಅಲ್ಲಿ ಇರೋದು ಸರಿಯಲ್ಲ. ಅದರಿಂದ ಎಲ್ಲರೂ ಸಹ ನಮ್ಮ ರಕ್ಷಿತನಿಗೆ ಸಪೋರ್ಟ್ ಮಾಡಿ ವೋಟ್ ಮಾಡ್ತಾನೇ ಇರಿ. ಟಾಪ್ 2 ಸ್ಥಾನದಲ್ಲಿ ಮೋಸ ಆಗೋದಕ್ಕಂತೂ ಬಿಡಲೇಬೇಡಿ. ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂತ ಹೇಳಿ ಬೇಕಾದರೆ ಅಶ್ವಿನಿಗೆ ಕೊಟ್ಬಿಡಬಹುದು ಎರಡನೇ ಸ್ಥಾನನ.
ಏಕೆಂದರೆ ಆಲ್ರೆಡಿ ನಾವು ಗಿಲ್ಲಿಗೆ ಫಸ್ಟ್ ಪ್ಲೇಸ್ ಕೊಟ್ಬಿಟ್ಟಿದ್ದೀವಿ, ಇನ್ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೇಳಿ ಅಶ್ವಿನಿಗೆ ಎರಡನೇ ಸ್ಥಾನ ಕೊಟ್ಟು ರಕ್ಷಿತಂಗೆ ಮೋಸ ಮಾಡಬಹುದು ಅಂತ ಅನ್ನಿಸ್ತಾ ಇದೆ. ಗಿಲ್ಲಿ ಫ್ಯಾನ್ಸ್ಗೆ ಖುಷಿ ಆಗತ್ತೆ ಅಲ್ವಾ ಮೊದಲನೇ ಸ್ಥಾನ ಕೊಟ್ಟರೆ? ಆವಾಗ ಯಾರೂ ಸಹ ಕೇಳೋದಕ್ಕೆ ಬರೋದೇ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ರಕ್ಷಿತನ್ ಫ್ಯಾನ್ಸ್ ಬಿಡಲೇಬೇಡಿ, ರಕ್ಷಿತಂಗೆ ತುಂಬ ಚೆನ್ನಾಗಿ ತುಂಬ ಹೆಚ್ಚು ಹೆಚ್ಚು ವೋಟ್ ಮಾಡ್ತಾನೇ ಇರಿ. ನಾನು ಏನಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ರಕ್ಷಿತಂಗೆ ತುಂಬ ಅನ್ಯಾಯ ಆಗಿದೆ ಮತ್ತು ಮೋಸನೂ ಸಹ ಆಗಿಬಿಟ್ಟಿದೆ ಬಿಗ್ ಬಾಸ್ ಮನೆಯಲ್ಲಿ. ಅದು ಎಲ್ಲರೂ ನಾವು ನೋಡ್ತಾನೆ ಬಂದಿದ್ದೀವಿ. ಈಗಲೂ ಸಹ ಮೋಸ ಆಗಬಹುದು ಅಂತ ಒಂದು ಭಯ ಇದೆ. ಅದಕ್ಕೆ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ರಕ್ಷಿತನ ಕೈ ಯಾರೂ ಬಿಡಬೇಡಿ. ರಕ್ಷಿತಾ ರನ್ನರ್ ಅಪ್ ಆಗಲೇಬೇಕು. ಓಟಿನ ಮೂಲಕ ಹೋದರೆ ರಕ್ಷಿತಾ ರನ್ನರ್ ಅಪ್ ಆಗೇ ಆಗ್ತಾಳೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದರೆ ಏನಾದರೂ ಒಂದು ಮೋಸ ನಡೆದ್ರೆ ಮಾತ್ರ ಅಶ್ವಿನಿ ರನ್ನರ್ ಅಪ್ ಆಗಿಬಿಡ್ತಾಳೆ. ಅದರಿಂದ ರಕ್ಷಿತಾ ಫ್ಯಾನ್ಸ್ ದಯವಿಟ್ಟು ಇದನ್ನು ಹೀಗೆ ಆಗೋದಕ್ಕೆ ಬಿಡಲೇಬೇಡಿ. ಎಷ್ಟೊಂದು ಜನಕ್ಕೆ ಗಿಲ್ಲಿ ಮೊದಲನೇ ಸ್ಥಾನಕ್ಕೆ ಇರಬೇಕು, ರಕ್ಷಿತಾ ಎರಡನೇ ಸ್ಥಾನದಲ್ಲಿ ಇರಬೇಕು ಅಂತ ಆಸೆ ಇದೆ. ಹಾಗೆ ಆಗಲೇಬೇಕು, ಅದೇ ನ್ಯಾಯನೂ ಕೂಡ. ಒಂದು ಸರ್ತಿ ಏನಾದರೂ ಅಶ್ವಿನಿಗೆ ಎರಡನೇ ಸ್ಥಾನ ಹೋದರೆ ಆಮೇಲೆ ಏನೂ ಮಾಡೋದಕ್ಕಾಗೋದಿಲ್ಲ. ಸುಮ್ಮನೆ ನಾವೇ ನಾವೇ ಮಾತಾಡ್ಕೊಳ್ಬೇಕು, ಬೈಕೊಳ್ಬೇಕು, ಸುಮ್ಮನಾಗ್ಬಿಡಬೇಕು ಅಷ್ಟೇ ಹೊರತಾಗಿ ಇನ್ನೇನೂ ಮಾಡೋದಕ್ಕಾಗೋದೇ ಇಲ್ಲ. ಗಿಲ್ಲಿ ಮೊದಲನೇ ಸ್ಥಾನದಲ್ಲಿರಬೇಕು, ರಕ್ಷಿತಾ ಎರಡನೇ ಸ್ಥಾನದಲ್ಲಿರಬೇಕು. ಅದರಿಂದ ಹೆಚ್ಚು ಹೆಚ್ಚು ರಕ್ಷಿತಂಗೆ ವೋಟ್ ಮಾಡ್ತಾನೇ ಇರೋಣ. ನಮ್ಮ ರಿಯಲ್ ರಕ್ಷಿತಾ ಟಾಪ್ 2 ಅಲ್ಲಿ ಇರಲೇಬೇಕು. Thank you.